ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಡ್ತೀವಿ. ಎರಡು ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡೇ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನಾದ್ರು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರ್ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಕಂಪ್ಲೀಟ್ಲಿ ಪ್ಯೂರ್ ಸಿಲ್ಕ್ ಸ್ಯಾರೀಸ್ನ.
Yes sir.
ಇವತ್ತಿನ ಇದರಲ್ಲಿ ನಾನು ತೋರಿಸ್ತಾ ಇರೋ ವೆರೈಟಿಗಳು ಬಂದು ಪ್ಯೂರ್ ರೇಷ್ಮೆ ಸೀರೆಗಳು. ಬೆಲೆ ಬಂದು ನಿಮಗೆ 7,000 ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು 12,000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಮೇಡಮ್. ನೋಡಿ, ಈಗ ನಾನು ನಿಮಗೆ ಕೊಡ್ತೇನೆ ಒಂದು pure Kanchipuram sari with silk mark tag ಉಳ್ಳ ಸಾರಿ. ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ ಮೇಡಮ್ 7,500ರಿಂದ 8,500 ರೂಪಾಯಿ ಒಳಗಡೆ ಬರ್ತಿದೆ.
ಓಕೆ,
ಏನಕ್ಕೆ 7,500ರಿಂದ 8.5, 1,000 ರೂಪಾಯಿ ಏನಕ್ಕೆ ಇದು ಮಾಡ್ತಾ ಇದೀನಿ ಅಂತಂದ್ರೆ ವೆರೈಟೀಸ್ಗಳು ಚೇಂಜಸ್ ಆಗುತ್ತೆ. ಅದಕ್ಕೋಸ್ಕರ ನಮಗೆ 7,500.
price differ ಆಗುತ್ತೆ.
S, ಪ್ಯೂರಲ್ಲಿ ಮೇಡಮ್ ಅಂದರೆ ಪರ್ಫೆಕ್ಟ್ಲಿ ಎಲ್ಲ ಒಂದೇ ರೇಂಜಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಒಂದೊಂದು ವೆರೈಟಿ ಒಂದೊಂದು ಥರ ಬರುತ್ತೆ. ಹಾಗಾಗಿ ನಾನು ನಿಮಗೆ 7,500ರಿಂದ 8,000 ರೂಪಾಯಿ ಅಂತ ಮೆನ್ಷನ್ ಮಾಡ್ತಾ ಇದ್ದೀನಿ. ಸಖತ್ತಾಗಿದೆ ಸಾರಿ, ಬನ್ನಿ ಖರೀದಿ ಮಾಡಿ. Beautiful saris 7,500 to 8,500. ನೋಡಿ, ಕಂಪ್ಲೀಟ್ ಡಿಫ್ರೆಂಟ್ ಮೇಡಮ್. ಒಂದೊಂದು ಸಾರಿನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ ನಿಮಗೆ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಹಾಗೆ ಎಲ್ಲ ಹೊಸ ಕಲರ್ಸ್ಗಳೇ, ಕಂಪ್ಲೀಟ್ಲಿ ಡಿಫ್ರೆಂಟ್, ಒಂದಕ್ಕಿಂತ ಸಖತ್ತ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಪ್ಯೂರ್ ಸಿಲ್ಕ್ ಸ್ಯಾರೀಸ್ಗಳು ಎಲ್ಲರಿಗೂ ಲೈಕ್ ಏನೇ ಆರ್ಟ್ ಸಿಲ್ಕ್, ಸೆಮಿ ಕಂಚಿ ಎಲ್ಲ ಉಟ್ರು ಎಲ್ಲರಿಗೂ ಒಂದು ಆಸೆ, ಪ್ಯೂರ್ ಸಿಲ್ಕ್ ಪ್ಯೂರ್ ಸಿಲ್ಕ್ ಎಲ್ಲರ. ಸೊ ಅಂಥ ಕಲೆಕ್ಷನ್ಸ್ ಏನಾದರೂ ನೀವು ಬೇಕಂದರೆ definitely do checkout Kanchi Co Keerthi Shubhalakshmi Silks.
100% ಹೌದು
ಹೊಸ ಹೊಸ ವೆರೈಟೀಸ್ ಬಂದಿದೆ. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಇದಲ್ಲದೆ ತುಂಬ ವೆರೈಟೀಸ್ ಸ್ಟೋರ್ ವಿಸಿಟ್ ಮಾಡಿದ್ರೆ ಸಿಕ್ಕುತ್ತೆ. ಈ ಕಲೆಕ್ಷನ್ಸ್ ಏನಾದರೂ ಇಷ್ಟ ಆಯ್ತಾ, ಇದನ್ನು ಕೂಡ ಬಂದು
ಮೇಡಮ್. ನೋಡಿ, ಈಗ ಮೈಸೂರು ಸಿಲ್ಕ್ ಕ್ರೇಪ್ನ ಕೊಡ್ತಾ ಇದ್ದೀನಿ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗು.
ಇದು it's a pure Mysore silk saree.
Madam, ಈ ಸಲ ಎಲ್ಲರೂ ಕೇಳ್ತಾ ಇದ್ರು 60 ಗ್ರಾಮ್ನಲ್ಲಿ ಬೆಂಟೆಕ್ಸ್ ಬಾರ್ಡರ್ ಕೊಡಿ ಅಂತ.
Okay,
ನೋಡಿ, 60 ಗ್ರಾಮಲ್ಲಿ ಬೆಂಟೆಕ್ಸ್ ವಿತ್ ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. 60 ಗ್ರಾಮ್ ಸಾರಿ ಇದು. ಬೆಲೆ ಬಂದು ಮೇಡಮ್ ಇದು 4,500 ಮೇಡಮ್. ಸಖತ್ತಾಗಿದೆ ಐಟಮ್ ನೋಡಿ ಮೇಡಮ್ ಹೆಂಗಿದೆ, ಒಂದಕ್ಕಿಂತ ಒಂದು ಸೂಪರ್ Beautiful ಸಾರೀಸು.
yes.
4,500ರಿಂದ 12,000 ರೂಪಾಯಿ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ ನಮ್ಮ ಹತ್ರ ಮೈಸೂರು ಸಿಲ್ಕ್ ಕ್ರೇಪಲ್ಲಿ. ವೆರೈಟಿ ವೆರೈಟಿ ಆಗಿದೆ, ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಬ್ಯೂಟಿಫುಲ್ ಸಾರೀಸ್ ನೋಡಿ ಮೇಡಮ್.
So friends ನೋಡಿ, 4,500 ರೂಪಾಯಿಂದ 12,000 ರೂಪಾಯಿ ತನಕ ಬರುವಂಥ ರೇಂಜಸ್ ಇದಾಗಿರುತ್ತೆ.
ಸೆಲೆಕ್ಷನ್ಸ್ ನೋಡಿ ಮೇಡಮ್. ಹಾಗೆ ಮೈಸೂರು ಸಿಲ್ಕ್ ಕ್ರೇಪ್ ನೋಡಿ.
ತುಂಬ ಚೆನ್ನಾಗಿದೆ ಈ ವೆರೈಟಿ. ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ ಅಂದರೆ ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ವೆರೈಟಿ ಇದಾಗಿರುತ್ತೆ.
ಎಸ್ ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಆಗ್ತದೆ ಪ್ಯೂರ್ ಕಾಂಚೀಪುರಂ ವಿತ್ ಕುಟ್ಟು ಕಾಂಟ್ರಾಸ್ಟು, ಸಖತ್ತಾಗಿದೆ ಸಾರಿ. ಬೆಲೆ ಬಂದು ಮೇಡಮ್ ನಿಮಗೆ ಇದು 8.5ರಿಂದ ಸ್ಟಾರ್ಟ್ ಆಗುತ್ತೆ, 10,000 ರೂಪಾಯಿಗೂ ಬರುತ್ತೆ ವೆರೈಟಿ.
ವಾವ್, 8.5ರಿಂದ 10.
ಸೆಲೆಕ್ಷನ್ಸ್ 8.5ರಿಂದ 10,000 ರೂಪಾಯಿ. ಸೆಲೆಕ್ಷನ್ ನೋಡಿ ಮೇಡಮ್ ಹಾಗೆ ಹೇಗಿದೆ ಅಂತ, ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ರೇಷ್ಮೆ ಸೀರೆ ಲೈಕ್ ಎಷ್ಟು ನೋಡಿದ್ರು ಸಾಲಲ್ಲ. ಲೈಕ್ ನನಗಂತೂ ತುಂಬ ಇಷ್ಟ.
ಹೌದು ನೋಡಿ, ಕಲರ್ಸ್ಗಳು ಅಷ್ಟೇ ಮೇಡಮ್, ಎಲ್ಲ ಸಖತ್ತಾಗಿದೆ ನೋಡಿ.
ಹೊಸ ವೆರೈಟೀಸ್ ಎವ್ರಿ ಟೈಮ್ ನನ್ನ ಕೇಳ್ತಾ ಇರ್ತಾರೆ, ಅಕ್ಕ ನೀವು ಇಷ್ಟೊಂದು ರೇಷ್ಮೆ ಸೀರೆ ನೋಡ್ತಾ ಇರ್ತಾರಲ್ಲ, ನಿಮ್ಮ ಫೇವ್ರೇಟ್ ಯಾವುದಿಲ್ವಾ ಅಂತ. ಎಸ್, ಅಫ್ಕೋರ್ಸ್ ನನಗೂ ತುಂಬ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗುತ್ತೆ. ಎಸ್ಪೆಷಲಿ ಇವಾಗ ತುಂಬ ಟ್ರೆಂಡ್ ಅಂದರೆ ನಿಮಗೆ ಗೊತ್ತಿರುತ್ತೆ ಅನಿಸುತ್ತೆ, ಸಣ್ಣ ಚೆಕ್ ಸ್ಯಾರಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಹೌದು,
ಸೊ ಇದು ಬಂದ್ಬಿಟ್ಟು ಸ್ವಲ್ಪ ಟ್ರೆಂಡಲ್ಲಿ ಇರೋದ್ರಿಂದ ಆಬ್ವಿಯಸ್ಲಿ ಇದರಲ್ಲಿ ಯಾವ್ಯಾವ ಕಲರ್ಸ್ ಬಂದಿದೆ ಅಂತ ಹೇಳಿ ಚೆಕ್ ಮಾಡ್ತಾನೆ ಇರ್ತೀನಿ. ನೀವು ಶುಭಲಕ್ಷ್ಮಿ ಸಿಲ್ಕ್ಸ್ ಬಂದ್ರಿ ಅಂದರೆ ಪ್ರತಿ ವೀಕ್ ನಿಮಗೆ ಹೊಸ ಹೊಸ ವೆರೈಟೀಸ್, ಹೊಸ ಹೊಸ ಕಲೆಕ್ಷನ್ಸ್ನ ಮ್ಯಾಕ್ಸಿಮಮ್ ತೋರಿಸ್ಲಿಕ್ಕೆ ಟ್ರೈ ಮಾಡ್ತಾರೆ. ಈ ವೆರೈಟೀಸ್ ಏನಾದರೂ ನಿಮ್ಗೆ ಇಷ್ಟ ಆಯ್ತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್ ಮೇಡಮ್, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 7,500 ರೂಪಾಯಿಂದ ಸ್ಟಾರ್ಟ್ ಮಾಡಿ 12,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ಗಳನ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ವಿಡಿಯೋ ನಮಗೆ ಮುಗಿಸ್ತಾ ಇದ್ದೀನಿ.
Thank you sir.